ನಮಸ್ಕಾರ ಸ್ನೇಹಿತರೆ. ಸ್ಮಶಾನವಾಸಿಯಾದ ಶಿವನು ಸಾಮಾನ್ಯ ವ್ಯಕ್ತಿಯ ಪ್ರತೀಕವೂ ಹೌದು. ಭಕ್ತರನ್ನು ರಕ್ಷಿಸಲು, ಅಖಿಲಾಂಡವನ್ನು ಸಂರಕ್ಷಿಸಲು ಕಾಲಕಾಲಕ್ಕೆ ಅವತಾರವನ್ನೆತ್ತಿದ ಮಹಾಶಿವನನ್ನು ಸ್ಮರಿಸಿ ಆರಾಧಿಸಿದರೆ ಸರ್ವ ದುಃಖ ಪಾಪಗಳಿಂದ ಮುಕ್ತಗೊಂಡು ಜೀವನ ಪಾವನವಾಗುವುದು. ಭಕ್ತವಾತ್ಸಲ್ಯನಾದ ಮಹಾದೇವನು ಭಕ್ತರನ್ನು ಪೊರೆಯಲು ವಿವಿಧ ಅವತಾರಗಳನ್ನೆತ್ತಿರುವುದು ಕಾಣಬಹುದು. ಪ್ರಕೃತಿಯ ಸಮತೋಲನ ಕಾಪಾಡಲು ಮಹಾದೇವನು ಎತ್ತಿದ ಕೆಲವು ಅವತಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ವೃಷಭ ಅವತಾರ. ಸಮುದ್ರ ಮಂಥನದಲ್ಲಿ ಅಮೃತ ಕಳಶ ಉತ್ಪತ್ತಿಯಾದಾಗ ಅದನ್ನು ರಾಕ್ಷಸರಿಂದ ರಕ್ಷಿಸಲು ವಿಷ್ಣುದೇವನು ತನ್ನ ಮಾಯೆಯಿಂದ ಹಲವಾರು ಅಪ್ಸರೆಯರನ್ನು ಸೃಷ್ಟಿಸುತ್ತಾನೆ. ಈ ಅಪ್ಸರೆಯರನ್ನು ನೋಡಿದ ರಾಕ್ಷಸರು ಅಮೃತವನ್ನು ಮರೆತು ಅವರ ಹಿಂದೆ ಪಾತಾಳಕ್ಕೆ ಹೋಗುತ್ತಾರೆ. ನಂತರ ಮಹಾವಿಷ್ಣುವು ಮೋಹಿನಿ ಅವತಾರವನ್ನು ತೆಗೆದುಕೊಂಡು ಅಮೃತವನ್ನು ದೇವತೆಗಳಿಗೆ ಮಾತ್ರ ಹಂಚುತ್ತಾನೆ. ಅಮೃತವನ್ನು ಕುಡಿದ ದೇವತೆಗಳು ಅಮರರಾಗುತ್ತಾರೆ. ನಂತರ ವಿಷ್ಣುವು ರಾಕ್ಷಸರ ಸಂಹಾರ ಮಾಡಲು ಪಾತಾಳ ಲೋಕಕ್ಕೆ ಹೋಗುತ್ತಾನೆ. ಪಾತಾಳ ಲೋಕಕ್ಕೆ ಹೋದ ವಿಷ್ಣುವು ತನ್ನದೇ ಮಾಯೆಗೆ ಸಿಲುಕಿ ತಾನೇ ಮಾಯೆಯಿಂದ ಸೃಷ್ಟಿಸಿದ ಅಪ್ಸರೆಯರ ಮೇಲೆ ಮೋಹಗೊಂಡು ಅನೇಕ ಪುತ್ರರ ಜನನಕ್ಕೆ ಕಾರಣನಾಗುತ್ತಾನೆ. ಅಲ್ಲಿ ಜನನವಾದ ಪುತ್ರರು ರಾಕ್ಷಸರಾಗಿದ್ದರಿಂದ ಮೂರು ಲೋಕದಲ್ಲೂ ಅಲ್ಲೋಲ ಕಲ್ಲೋಲ ಮಾಡುತ್ತಾರೆ. ಆಗ ದೇವತೆಗಳು ಶಿವನ ಬಳಿ ಹೋಗಿ ಬೇಡಿಕೊಳ್ಳುತ್ತಾರೆ. ಶಿವನು ದೇವತೆಗಳ ರಕ್ಷಣೆಗಾಗಿ ವೃಷಭಾವತಾರವನ್ನು ತೆಗೆದುಕೊಂಡು ವಿಷ್ಣುವಿನಿಂದ ಜನಿಸಿದ ಎಲ್ಲ ರಾಕ್ಷಸರನ್ನು ಸಂಹರಿಸುತ್ತಾನೆ. ಹೀಗೆ ವೃಷಭಾವತಾರದಲ್ಲಿ ಜನ್ಮ ತಾಳಿ ವಿಷ್ಣುವಿನ ಕ್ರೂರ ಮಕ್ಕಳಿನಿಂದ ಬ್ರಹ್ಮಾಂಡವನ್ನು ಶಿವನು ಕಾಪಾಡುತ್ತಾನೆ. ಯಕ್ಷೇಶ್ವರ ಅವತಾರ. ಸಮುದ್ರ ಮಂಥನದಲ್ಲಿ ಬಂದಂತ ಅಮೃತವನ್ನು ವಿಷ್ಣುವು ಮೋಹಿನಿ ಅವತಾರದಲ್ಲಿ ಎಲ್ಲಾ ದೇವತೆಗಳಿಗೂ ಹಂಚುತ್ತಾನೆ. ಈ ಅಮೃತವನ್ನು ಕುಡಿದ ದೇವತೆಗಳು ಅಮರರಾಗುತ್ತಾರೆ. ನಂತರ ದೇವತೆಗಳಿಗೆ ನಾವು ಅಮರರು ಎಂದು ಅಹಂಕಾರ ಬರುತ್ತದೆ. ಈ ಅಹಂಕಾರವನ್ನು ಮುರಿಯಲು ಶಿವನು ಎತ್ತಿದ ಅವತಾರವೇ ಯಕ್ಷೇಶ್ವರ ಅವತಾರ. ದೇವತೆಗಳು ಅಹಂಕಾರದಿಂದ ಬೀಗುತ್ತಿರುವಾಗ ಶಿವನು ಯಕ್ಷೇಶ್ವರ ಅವತಾರದಲ್ಲಿ ಒಂದು ಹುಲ್ಲನ್ನು ಕೊಟ್ಟು ಅದನ್ನು ಕತ್ತರಿಸಲು ಹೇಳುತ್ತಾನೆ. ಆದರೆ ದೇವತೆಗಳಿಗೆ ಆ ಹುಲ್ಲನ್ನು ಕತ್ತರಿಸಲು ಸಾಧ್ಯವಾಗುವುದಿಲ್ಲ. ಕೊನೆಗೆ ದೇವತೆಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಶಿವನ ಬಳಿ ಕ್ಷಮೆ ಕೇಳುತ್ತಾರೆ. ಅಲ್ಲದೆ ತಮ್ಮ ಅಹಂಕಾರವನ್ನು ತ್ಯಜಿಸುತ್ತಾರೆ. ನೀಲಕಂಠ ಅವತಾರ.
ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಮುದ್ರ ಮಂಥನ ಮಾಡುವಾಗ ಸಮುದ್ರದಿಂದ ಹಲವಾರು ವಸ್ತುಗಳು ಮತ್ತು ದೇವತೆಗಳು ಉದ್ಭವಿಸುತ್ತವೆ. ನಂತರ ಕೊನೆಯಲ್ಲಿ ಅಮೃತವು ಸಿಗುತ್ತದೆ. ಇದೆಲ್ಲದಕ್ಕೂ ಮುಂಚೆ ಸಮುದ್ರ ಮಂಥನದಲ್ಲಿ ಕೋಲಾಹಲ ವಿಷ ಹೊರಬರುತ್ತದೆ. ಆಗ ದೇವತೆಗಳು ಶಿವನನ್ನು ಬೇಡಿಕೊಳ್ಳುತ್ತಾರೆ. ಶಿವನು ದೇವತೆಗಳನ್ನು ಕಾಪಾಡಲು ಆ ವಿಷವನ್ನು ಕುಡಿದು ನೀಲಕಂಠನಾಗುತ್ತಾನೆ. ಸಮುದ್ರ ಮಂಥನದ ಸಮಯದಲ್ಲಿ ಬ್ರಹ್ಮಾಂಡವನ್ನು ಕಾಪಾಡಲು ಶಿವನು ಎತ್ತಿದ ಅವತಾರವೇ ನೀಲಕಂಠ ಅವತಾರ. ಭಿಕ್ಷುವರಿ ಅವತಾರ. ಪುರಾಣದ ಪ್ರಕಾರ ವಿದರ್ಭ ರಾಜ್ಯದ ರಾಜನಾದ ಶಿವಭಕ್ತ ಸತ್ಯವ್ರತನನ್ನು ಶತ್ರುಗಳು ಕೊಲ್ಲುತ್ತಾರೆ. ಸತ್ಯವ್ರತನ ಸಾವಿನ ನಂತರ ಅವನ ಗರ್ಭಿಣಿ ಹೆಂಡತಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಕಾಡಿಗೆ ಓಡಿ ಹೋಗುತ್ತಾಳೆ. ಕಾಡಿಗೆ ಹೋದ ಮೇಲೆ ಇವಳಿಗೆ ಮಗು ಜನಿಸುತ್ತದೆ. ಒಮ್ಮೆ ಆಕೆ ನೀರು ಕುಡಿಯಲು ನದಿಯ ಬಳಿ ಹೋದಾಗ ಮೊಸಳೆ ಅವಳನ್ನು ತಿಂದು ಹಾಕುತ್ತದೆ. ನಂತರ ಆ ಮಗುವಿನ ರಕ್ಷಣೆಗೆ ಶಿವನು ಎತ್ತಿದ ಅವತಾರವೇ ಭಿಕ್ಷುವರಿ ಅವತಾರ. ಶಿವನು ಭಿಕ್ಷುಕನ ವೇಷದಲ್ಲಿ ಭಿಕ್ಷೆ ಬೇಡಿ ಆ ಮಗುವಿನ ಹಸಿವನ್ನು ಕಡಿಮೆ ಮಾಡುತ್ತಾನೆ. ಆ ಮಗುವನ್ನು ಭಿಕ್ಷುಕಿಗೆ ನೀಡಿ ಸಾಕುವಂತೆ ಹೇಳುತ್ತಾನೆ. ಭಿಕ್ಷುಕಿಯು ಆ ಮಗುವನ್ನು ಸಾಕಿ ದೊಡ್ಡವನಾಗಿ ಮಾಡುತ್ತಾಳೆ. ಮಗುವು ದೊಡ್ಡವನಾದ ಮೇಲೆ ಶಿವನ ಕೃಪೆಯಿಂದ ತನ್ನ ರಾಜ್ಯವನ್ನು ಪುನಃ ಪಡೆದುಕೊಳ್ಳುತ್ತಾನೆ. ಶಿವನು ಭಕ್ತನನ್ನು ರಕ್ಷಿಸಲು ತಾಳಿದ ಅವತಾರವೇ ಭಿಕ್ಷುವರಿ ಅವತಾರ. ಇದರಿಂದ ನಮಗೆ ಶಿವನು ತನ್ನ ಭಕ್ತರ ಎಲ್ಲ ಸಂಕಷ್ಟಗಳನ್ನು ನಿವಾರಿಸುತ್ತಾನೆ ಎಂಬುದು ತಿಳಿಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.